ಇವತ್ತಿನ ಪತ್ರಿಕಾಗೋಷ್ಠಿಗೆ ರಾಜು ಗೊರೂರು, ಸಂವಿಧಾನ ಓದು ಅಭಿಯಾನ ಕರ್ನಾಟಕ ರಾಜ್ಯ ಆಯೋಗರು ಆಯೋಜಕರು ಆಯೋಜಕರು ಬಂದಿದ್ದಾರೆ. ಎರಡನೇದಾಗಿ ಇರ್ಷಾದ್ ಅಹಮದ್ ದೇಸಾಯಿ, ಅಲ್ಪಸಂಖ್ಯಾತ ಮುಖಂಡರು ಹಾಸನ, ಅವರು ಕೂಡ ಉಪಸ್ಥಿತರಿದ್ದಾರೆ. ಆಮೇಲೆ ನಮ್ಮ ವಿಜಯ್ ಕುಮಾರ್, ಮಾದಿಗ ದಂಡೋರ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅವರು ಕೂಡ ಉಪಸ್ಥಿತರಿದ್ದಾರೆ. ವಿಜಯ್ ಕುಮಾರ್, ತಾಂತ್ರಿಕ ಶಿಕ್ಷಣ ಇಲಾಖೆ ರಿಜಿಸ್ಟ್ರಾರರು, ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಹರೀಶ್ ಕಟ್ಟೆಬೆಳಗುಳಿ, ಸಾಹಿತಿಗಳು, ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ನಾನು ರಾಜಶೇಖರ ಅಂತ ಹೇಳಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಯೋಜಕ. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ರಾಜು ಗೊರೂರು, ಸಂವಿಧಾನ ಓದು ಅಭಿಯಾನ ಕರ್ನಾಟಕ ಅವರು ಮಾತಾಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.
ಇದಕ್ಕೆ ಪ್ರಸ್ತುತ ಪ್ರಜಾಪ್ರಭುತ್ವ ಅಥವಾ ಅಲ್ಲಿನ ಪ್ರಭುತ್ವವೂ ಕೂಡ ಅದಕ್ಕೆ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಕಾರಣವಾಗಿದೆ. ಏಕೆಂದರೆ ರೈತ ಇವತ್ತು ಹವಾಮಾನದ ಅನಿಶ್ಚಿತತೆ ಇರ್ಬೋದು, ಮಾರುಕಟ್ಟೆಯ ಸಮಸ್ಯೆಗಳಿರ್ಬೋದು, ಅಥವಾ ಬೆಂಬಲ ಬೆಲೆಗಳಿರ್ಬೋದು, ಅಥವಾ ಸರ್ಕಾರದ ಬೆಂಬಲವಿಲ್ಲದೇನೆ ಮಾರಕವಾದಂಥ ನೀತಿಗಳಿರ್ಬೋದು, ಇವು ರೈತರ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದ್ದಾವೆ.
ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳ್ಬಿಡಿ ಸರ್. ನೀವು ಎಷ್ಟು
ನಾನು ಕಾರ್ಯಕ್ರಮಕ್ಕೆ ಕೊನೆಗೆ ಬರೋಣ ಅಂತ ಇದ್ದೀನಿ ಸರ್.
ಇಲ್ಲ ಇಲ್ಲ ಇಲ್ಲ, ನೀವು ಫಸ್ಟ್ ಏನಿದೆ ಅದನ್ನ ಹೇಳಿ.
ಇನ್ನೇ ಸೊ ಈ ಎಲ್ಲ ಕುರಿತು ಸಮಸ್ಯೆ ಸಮಸ್ಯೆಗಳನ್ನು ಕುರಿತು ನಾವು ಹತ್ತನೇ ತಾರೀಕು ಶನಿವಾರ ಬರಗೂರು ರಾಮಚಂದ್ರಪ್ಪನವರವರ ವಿಶಿಷ್ಟವಾದಂಥ ಕೃತಿ, ಸಂವಿಧಾನದ ಆಶಯಗಳು, ಅದರ ಗುರಿ, ಅದರ ಉದ್ದೇಶ, ಪ್ರಸ್ತುತ ಏನಾಗಿದೆ, ಪ್ರಸ್ತುತ ದೇಶ ಎತ್ತ ಸಾಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಅವರ ಕೃತಿ ಜನಾರ್ಪಣೆಗೊಳ್ತಾ ಇದೆ.
ಸೆಮಿನಾರ್ ಸೆಮಿನಾರ್ ಆಗ್ತದೆ.
ವಿಶೇಷ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಏಕಕಾಲದಲ್ಲಿ ಈ ಕೃತಿ ಜನಾರ್ಪಣೆಗೊಳ್ತಿರುವಂಥದ್ದು ಇನ್ನೊಂದು ವಿಶೇಷ. ಹಾಗಾಗಿ ನಾನು ಏನು ಈ ಸಮಸ್ಯೆಗಳನ್ನು ನಾನು ತಮ್ಮ ಮುಂದೆ ಅಭಿವ್ಯಕ್ತಪಡಿಸಿದ್ನೋ, ಈ ಎಲ್ಲ ಸಮಸ್ಯೆಗಳಿಗೆ ಅಟ್ಲೀಸ್ಟ್ ಚಿಂತನಾತ್ಮಕವಾದಂಥ ದಾರಿ ಅಂತಂದ್ರೆ ಬಹುಶಃ ನಾವು ಇವತ್ತು ಮಾಧ್ಯಮಗಳನ್ನು ಅಥವಾ ಪ್ರಸ್ತುತ ಸನ್ನಿವೇಶಗಳನ್ನು ಅವಲೋಕಿಸಿದಾಗ ಗೊತ್ತಾಗುತ್ತೆ. ನಾನು ಸುಮ್ಮನೆ ಉದಾಹರಣೆಗೆ ಹೇಳ್ತೀನಿ, ನಾವು ಕೈಗಾರೀಕರಣದಿಂದ ಒಂದಿಷ್ಟು ವಿಭಜನೆ ಕಂಡು ಕಾರ್ಮಿಕರು ಮತ್ತು ಮಾಲೀಕರು ಅಂತಕ್ಕಂಥದ್ದು, ಜಾಗತೀಕರಣದಿಂದ ನಾವು ಆರ್ಥಿಕ ಕೇಂದ್ರೀಕರಣ ಕಂಡುಕೊಂಡು ಇವತ್ತು ನಾವು ಅವೆಲ್ಲವನ್ನು ಮೀರಿ ಬೇರೆ ರಂಗಕ್ಕೆ ಪ್ರವೇಶಿಸ್ತಾ ಇದ್ದೀವಿ. ಅದು ವ್ಯಕ್ತಿಗತವಾದಂತಹ ರಂಗಕ್ಕೆ ಪ್ರವೇಶಿಸುವ ಮೂಲಕ ಇವತ್ತು ಆರ್ಥಿಕ ಕೇಂದ್ರೀಕರಣ, ಸಾಮಾಜಿಕ ವಿಭಟೀಕರಣ, ಧಾರ್ಮಿಕ ಧ್ರುವೀಕರಣವನ್ನು ನಾವು ಕಾಣ್ತಾ ಇದ್ದೀವಿ. ಇವೆಲ್ಲವಕ್ಕೂ ಕಾರಣ ಬಹುಶಃ ನಾವು ಈ ಸಮಾಜವನ್ನು, ಈ ಸಮಾಜದ ಸ್ಥಿತಿಗತಿಗಳನ್ನು ಅರ್ಥೈಸ್ಕೊಳ್ಳದೆ ಇರೋದು ಕಾರಣ ಅಂತ ನಾನಾದರೂ ಕೂಡ ಭಾವಿಸ್ತಾ, ಆ ನಿಟ್ಟಿನಲ್ಲಿ ಈ ನಾಡಿನ ಶ್ರೇಷ್ಠ ಚಿಂತಕರು, ಬರಹಗಾರರು, ಕತೆಗಾರರು, ಕಾದಂಬರಿಕಾರರು, ಚಲನಚಿತ್ರ ನಿರ್ದೇಶಕರು, ಅವೆಲ್ಲವಕ್ಕಿಂತ ಹೆಚ್ಚಾಗಿ ಬಂಡಾಯ ಹೋರಾಟಗಾರರು, ಸಮಾಜಮುಖಿ ಚಿಂತಕರು ಆದಂಥ ಬರಗೂರು ರಾಮಚಂದ್ರಪ್ಪನವರ ಕೃತಿ ಸೌಹಾರ್ದ ಭಾರತ ಮತ್ತು ಸಮಾನತೆ ಸ್ನೇಹಿತ ಅಂತಕ್ಕಂಥ ಕೃತಿ ಒಂಬತ್ತನೇ ಹತ್ತನೇ ತಾರೀಕು ಶ್ರಮ, ಹಾಸನದ ಶ್ರಮ ಮಿಷನ್ ಹಾಸ್ಪಿಟಲ್ ಎದುರುಗಡೆ ಜನಾರ್ಪಣೆಗೊಳ್ತಾ ಇದೆ. ನಾನು ಈ ಮಾಧ್ಯಮದ ಮೂಲಕ ಎಲ್ಲ ಸಾಹಿತ್ಯಾಸಕ್ತರಿಗೆ, ಸಾಹಿತ್ಯದ ಅಭಿಮಾನಿಗಳಿಗೆ ಮತ್ತು ನಾನೆಲ್ಲ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ಆಹ್ವಾನವನ್ನು ನೀಡ್ತಾ, ಇದನ್ನು ಹೆಚ್ಚು ಪ್ರಚಾರ ಮಾಡುವ ಮೂಲಕ ಒಂದು ಜನಜಾಗೃತಿಯನ್ನು ಮೂಡಿಸೋ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ನಮಗೆ ಅತ್ಯಗತ್ಯ ಅಂತ ಭಾವಿಸ್ತಾ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ವಂದಿಸಿ ನಾನು ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಧನ್ಯವಾದಗಳು. ಹಾಗೂ ಸೌಹಾರ್ದ ಭಾರತ ಮತ್ತು ಸಮಾನತೆಯ ಸ್ನೇಹಿತ ಈ ವೇದಿಕೆಯಿಂದ ಸ್ವಾಗತವನ್ನು ಬಯಸ್ತಾ, ಬಹುಶಃ ಈಗಾಗಲೇ ನಮ್ಮ ಸ್ನೇಹಿತರು ರಾಜಶೇಖರ್ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ. ಸೌಹಾರ್ದ ಭಾರತ ಮತ್ತು ಸಮಾನತೆಯ ಸ್ನೇಹಿತ. ಪ್ರಸ್ತುತ ಸಮಾಜ ವಿಘಟನೆಯತ್ತ ಹೋಗ್ತಾ ಇದೆ. ಸಂಕಷ್ಟದ ಸಂಕ್ರಮಣದ ಕಾಲದಲ್ಲಿ ಇವತ್ತು ದೇಶ ಇದೆ. ಈ ಸಂದರ್ಭದಲ್ಲಿ ಸೌಹಾರ್ದ ಭಾರತ ಮತ್ತು ಸಮಾನತೆಯ ಸ್ನೇಹಿತ ಕೃತಿ ಬಿಡುಗಡೆ ಆಗ್ತಿರುವಂಥದ್ದು ಬಹಳ ಔಚಿತ್ಯ ಮತ್ತು ಅನಿವಾರ್ಯ ಅಂತ ನಾನಾದರೂ ಕೂಡ ಭಾವಿಸ್ತಾ ಇದ್ದೇನೆ. ಇವತ್ತು ದೇಶ ಅನೇಕ ಸಂಕಷ್ಟಗಳನ್ನು ಮತ್ತು ಸವಾಲುಗಳನ್ನು ಎದುರಿಸ್ತಾ ಇದೆ. ವಿಶೇಷವಾಗಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳಿರ್ಬೋದು, ಅಸ್ಪೃಶ್ಯತೆ ಹೆಸರಿನಲ್ಲಿ ದಲಿತರ ಮೇಲಿನ ದೌರ್ಜನ್ಯಗಳಿರ್ಬೋದು, ನಿರುದ್ಯೋಗ ಇರ್ಬೋದು, ರೈತರ ಆತ್ಮಹತ್ಯೆ ಇರ್ಬೋದು, ಇಂಥ ಅನೇಕ ಸಂಕಷ್ಟಗಳ ಸವಾಲಿನಲ್ಲಿ ಇವತ್ತು ದೇಶ ಇದೆ. ಬಂಧುಗಳೇ, ಮಹಿಳೆಯರ ಮೇಲಿನ ದೌರ್ಜನ್ಯ ಒಂದು ವಿಷಯವನ್ನು ನಾವೇನಾದ್ರು ಇವತ್ತು ಪ್ರಸ್ತಾಪ ಮಾಡೋದರೆ ಅನಿಸುತ್ತೆ. ಈ ದೇಶದಲ್ಲಿ ಪ್ರತಿ ಒಂದು ಗಂಟೆಗೆ ಐವತ್ತು ಜನ ಮಹಿಳೆಯರ ಮೇಲೆ ಪ್ರತಿದಿನ ದೌರ್ಜನ್ಯ ನಡೀತಾ ಇದೆ. ಒಂದು ದಿನಕ್ಕೆ ಅರವತ್ತಾರು ಜನ ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇದೆ. ಇನ್ನ ಜಾತಿ ಹೆಸರಿನಲ್ಲಿ ದಲಿತರ ಮೇಲೆ ಹೇಳಲಿಕ್ಕೆ ಬಯಸಿದ್ರೆ ಆಶ್ಚರ್ಯ ಅನಿಸುತ್ತೆ. ಪ್ರತಿ ನಿಮಿಷ ಪ್ರತಿ ಹದಿನೆಂಟು ನಿಮಿಷಕ್ಕೆ ಒಬ್ಬ ದಲಿತನ ಮೇಲೆ ಹಲ್ಲೆ ಆಗುತ್ತೆ. ಪ್ರತಿ ದಿನಕ್ಕೆ ಹತ್ತು ಜನ ದಲಿತ ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮತ್ತು ಕೊಲೆಗಳು ನಡೀತವೆ. ಪ್ರತಿ ವಾರಕ್ಕೆ ಹದಿಮೂರು ಜನ ದಲಿತರ ಹತ್ಯೆ ನಡೆಯುತ್ತೆ. At the cost of reputation, once again I recall it. ಪ್ರತಿ ಹದಿನೆಂಟು ನಿಮಿಷಕ್ಕೆ ಒಬ್ಬ ದಲಿತನ ಮೇಲೆ ದೌರ್ಜನ್ಯ ನಡೆಯುತ್ತೆ. ಪ್ರತಿ ಹತ್ತು ಜನ ಮಹಿಳೆಯರ ಮೇಲೆ ಪ್ರತಿದಿನ ಅತ್ಯಾಚಾರ ಮತ್ತು ಕೊಲೆಯಾಗುತ್ತೆ. ಪ್ರತಿ ವಾರಕ್ಕೆ ಹದಿಮೂರು ಜನ ದಲಿತರ ಹತ್ಯೆಗಳು ನಡೀತವೆ. ಪ್ರಸ್ತುತ ನಿರುದ್ಯೋಗ ಸಮಸ್ಯೆಗಳನ್ನ ನೋಡಿದಾಗ ಬಹುಶಃ ನಾವು ಎತ್ತ ಸಾಗ್ತಾ ಇದ್ದೀವಿ, ದಲಿತರ ಬದುಕು ಅಥವಾ ನಾವು ನಿರುದ್ಯೋಗಿಗಳ ಬದುಕು ಎತ್ತ ಸಾಗ್ತಾ ಇದೆ ಅನ್ನೋದು ನಮಗೆ ವಿಸ್ಮಯವಾಗುತ್ತೆ. ಬಂಧುಗಳೇ, ನಿರುದ್ಯೋಗಿಗಳ ಸಂಖ್ಯೆಯನ್ನು ನಾವು ಗಮನಿಸಿದರೆ ಮೂವತ್ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮಿಲಿಯನ್, ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಮಿಲಿಯನ್ ನಿರುದ್ಯೋಗ ಸಮಸ್ಯೆ ಈ ದೇಶದಲ್ಲಿ ಕಾಡ್ತಾ ಇದೆ. ಬಹುಶಃ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳಾದರೂ ಕೂಡ ನಾವು ನಿರುದ್ಯೋಗಿಗಳ ಕೈಗೆ ಉದ್ಯೋಗವನ್ನು ಕೊಡಲಿಕ್ಕೆ ವಿಫಲರಾಗಿದ್ದೀವಿ. ಅಷ್ಟೇ ಅಲ್ಲ, ಪ್ರತಿದಿನ ದೇಶದಲ್ಲಿ ಪ್ರತಿ ವರ್ಷ ಹನ್ನೆರಡು ಲಕ್ಷ ರೈತರು ಮತ್ತು ರೈತ ಮಹಿಳೆಯರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ.
ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಇವತ್ತಿನ ಬೆಳವಣಿಗೆಗಳನ್ನು ನೋಡಿದರೆ ಸಮಾಜ ಯಾಕಡೆ ಸಾಗ್ತಾ ಇದೆ ಅನ್ನೋದೇ ನಮಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಈ ಸೌಹಾರ್ದ ಭಾರತ ಸಮಾನತೆಯ ಸ್ನೇಹಿತ ಅಂತಕ್ಕಂಥ ಕೃತಿ ಸಾಮಾನ್ಯವಾಗಿ ಜನಗಳಿಗೆ ಸರಿಯಾಗಿ ತಲುಪಿ ಓದಿದರೆ ಸ್ವಲ್ಪ ಅವರ ಮನಸ್ಸು ಪರಿವರ್ತನೆ ಆಗ್ಬೋದು ಅಂತಕ್ಕಂಥ ಆಶಯವನ್ನು ಇಟ್ಕೊಂಡು ಈ ಕೃತಿಯನ್ನು ನಾವು ಇಲ್ಲಿ ಹತ್ತನೇ ತಾರೀಕು ಶ್ರಮದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ.
ಬಿಡುಗಡೆ ಜನಾರ್ಪಣೆ ಜನಾರ್ಪಣೆ
ಹಾಂ ಜನಾರ್ಪಣೆ ಮಾಡ್ತಾಯಿದ್ದೀವಿ. ಯಾಕೆ ಅಂತಂದರೆ ಇವತ್ತಿನ ಸ್ಥಿತಿನೂ ಕೂಡ ಹಾಗೆ ಇದೆ ನಾವು ನೋಡಿದಾಗೆ. ಯಾಕಂದರೆ ಸಮಾನತೆ ಅಂತಕ್ಕಂಥದ್ದನ್ನು ಕಾಣೋಕ್ಕೆ ಭಾರಿ ಕಷ್ಟ ಆಗ್ತಾ ಇದೆ ಈಗ. ಎಲ್ಲೆಲ್ಲಿ ನೋಡಿದರೂ ಕೂಡ ಸಮಾನತೆ ಇದಾಗ್ತಾ ಇಲ್ಲ. ನೋಡೋದಕ್ಕೆ ಎಲ್ಲ ಸ್ವಾತಂತ್ರ್ಯನ ಕಾಣ್ತಾ ಇದೆ, ಒಳಗಡೆ ಎಲ್ಲೂ ಸ್ವಾತಂತ್ರ್ಯ ಕಾಣ್ತಾ ಇಲ್ಲ, ಕುರುಹುಗಳೇ ಕಾಣ್ತಾ ಇಲ್ಲ ನಮಗೆ. ಹಾಗಾಗಿ ಈ ಪುಸ್ತಕನ ಕರೆಕ್ಟಾಗಿ ಎಲ್ಲರಿಗೂ ತಲುಪಿ ಅವರು ಓದಿದ್ದೇ ಆದರೆ ಅವರು ಬೆಳೆಸಿ. ಯಾಕೆಂದರೆ ಬರಗೂರು ರಾಮಚಂದ್ರಪ್ಪನವರು ಹಲವಾರು ಭಾಷಣಗಳನ್ನು ನಾನು ಕೇಳಿದ್ದೀನಿ. ಯಾವಾಗ ಭಾಷಣ ಮಾಡಬೇಕಾದ್ರೂ ಕೂಡ ಅವರು ಅಂಬೇಡ್ಕರ್ ಅವರನ್ನು ಕುರಿತೇ ಮಾತಾಡ್ತಾರೆ. ಯಾವಾಗ ಮಾತಾಡಬೇಕಾದ್ರೂ ಕೂಡ ಅಂಬೇಡ್ಕರ್ ಅವರನ್ನು ಕುರಿತು ಮಾತಾಡ್ತಾರೆ, ಜ್ಯೋತಿ ಬಾಪುಲೆಯನ್ನು ಕುರಿತು ಮಾತಾಡ್ತಾರೆ, ಸಾವಿತ್ರಿಬಾಯಿ ಅವರನ್ನು ಕುರಿತು ಮಾತಾಡ್ತಾರೆ. ಹಾಗಾಗಿ ವೈಚಾರಿಕ ಚಿಂತನೆ ಇದೆ, ಸಮಾಜವನ್ನು ಸಮಾನತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ತೆಗೆದುಕೊಂಡು ಹೋಗಬೇಕು ಅನ್ನೋ ಆಶಯ ರಾಮಚಂದ್ರಪ್ಪನವ್ರಿಗಿದೆ. ಹಾಗಾಗಿ ನಾವೆಲ್ಲರೂ ಸೇರಿ ಹತ್ತನೇ ತಾರೀಕು ಈ ಸೌಹಾರ್ದ ಭಾರತ ಸಮಾನತೆ ಸ್ನೇಹಿತ ಅಂತಕ್ಕಂಥ ಪುಸ್ತಕವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ಇದನ್ನು ರಾಜ್ಯದ ಎಲ್ಲ ಮೂಲೆಗಳಿಗೂ ತಲುಪಿಸಿ ಎಲ್ಲರ ಮನಸ್ಸಿನಲ್ಲೂ ಕೂಡ ಒಂದು ಮಾನವೀಯ ಮೌಲ್ಯ ಬೆಳೆಸಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇರ್ಷಾದ್ ಸರ್, ಇರ್ಷಾದ್, ವಿಜಯ್, ಇರ್ಷಾದ್ ಕೊಟ್ಟಬ ಸಮುದಾಯ ಅದರ ನೇತಾರರು ಇಲ್ಲೇ ಇದ್ದಾರೆ. ಬಹುಶಃ ಅವ್ರ ಹೆಸರು ಹೇಳಿದರೆ ಉತ್ಪ್ರೇಕ್ಷೆ ಅಂತ ನಾನು ಭಾವಿಸ್ತೇನೆ. ಹೆತ್ತೂರು ನಾಗರಾಜ್ ಅವರು, ಅವರ ನೇತೃತ್ವದಲ್ಲಿ ನಾವು ಒಂದು ಜನಪರ ಚಳುವಳಿಯನ್ನು ಹಾಸನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅದನ್ನು ರೂಪಿಸ್ತಾ ಇರೋದ್ರಿಂದ ಆ ಕಡೆ ನಾವು ಸ್ವಲ್ಪ ಪ್ರವೃತ್ತರಾಗಿದ್ದೇವೆ.
Okay sir, okay, thank you.
ಧನ್ಯವಾದಗಳು ಸರ್.
ನಮಸ್ಕಾರ ಎಲ್ಲರಿಗೂ.
Vijay Kumar ಏನು ಮಾತಾಡಲ್ವಾ?
ವಿಜಯ್ ಕುಮಾರ್.
ಇಲ್ಲ ಸರ್, ಮಾತಾಡಿದ್ದಾರೆ ಸಾಕು.